ಹೈ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, second P U C supplementary exam ಟೂಗೆ ಸಂಬಂಧಪಡುವಂತಹ most important ಅರ್ಥಶಾಸ್ತ್ರದಿಂದ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೇನೆ. ಯಾಕಂದರೆ ಈ ಒಂದು ವಿಡಿಯೋ ಸಂಪೂರ್ಣವಾಗಿ ನೋಡಿದ್ದೆ ಅದರಲ್ಲಿ ನೀವು ಅಬೌವ್ ಸೆವೆಂಟಿ ಮಾರ್ಕ್ಸ್ ಅಥವಾ ಸಿಕ್ಸ್ಟಿ ಮಾರ್ಕ್ಸ್ ಗ್ಯಾರಂಟಿ ತೊಗೊಳ್ತೀರಾ. ನೆಗ್ಲೆಕ್ಟ್ ಮಾಡಬೇಡಿ. ಬನ್ನಿ ಶುರು ಮಾಡೋಣ. Fill in the blanks, match the following, one marks, four marks, five marks, six marks ಎಲ್ಲವೂ ಕೂಡ ಹೇಳ್ತಾ ಹೋಗ್ತೇನೆ. ಬನ್ನಿ, ಯಾಕಂದರೆ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಬನ್ನಿ, ಇಲ್ಲಿ ಸರಿಯಾದ ಉತ್ತರ ಫಸ್ಟ್ ಅಧ್ಯಾಯದಲ್ಲಿ ಇಂಪಾರ್ಟೆಂಟ್ ಇರುವುದು ಒಂದು ತುಂಬ ಇಂಪಾರ್ಟೆಂಟ್ ಅಂದರೆ ಒಂದು ಆರ್ಥಿಕತೆಯ ಕೊರತೆ ಸಂಪನ್ಮೂಲಗಳು ಯಾವುದಾಗಿರುತ್ತದೆ ಅಂದರೆ ಯಾವಾಗಲೂ ಆ ಸ್ಪರ್ಧಾತ್ಮಕ ಬಳಕೆಯನ್ನು ಒಂದು ಹೊಂದಿರ್ತವೆ. ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ಒಂದು ಆರ್ಥಿಕತೆಗೆ ಒಳಗೊಂಡಿರುವ ಕೇಂದ್ರೀಯ ಸಮಸ್ಯೆ ಯಾವುದು ಅಂತ ಇಲ್ಲಿ ಕೇಳಿದರೆ ಇಲ್ಲಿ ಹೇಗೆ ಉತ್ಪಾದಿಸಬೇಕು ಅನ್ನೋದು ಇಲ್ಲಿ ಸರಿಯಾದ ಆನ್ಸರ್ ಆಗಿರುತ್ತೆ. ನೆನ್ಪಿಟ್ಕೊಡ್ರಿ, ಇವು ಎರಡು ಇಂಪಾರ್ಟೆಂಟ್ ಪ್ರಶ್ನೆ ಇದರಲ್ಲಿ. ಇದರಲ್ಲಿ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಎರಡು ಮೂರು ಸಾರಿ ಕೇಳಿದಂಥ ಪ್ರಶ್ನೆ ಯಾವುದು ಅಂದರೆ ಇದರಲ್ಲಿ ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ ಎಲ್ಲ ಪ್ರಮುಖ ನಿರ್ಧಾರಗಳನ್ನು ಡ್ಯಾಶ್ ತೆಗೆದುಕೊಳ್ಳುತ್ತದೆ, ಸರ್ಕಾರ ತೆಗೆದುಕೊಳ್ಳುತ್ತದೆ. ಇದು ಒಂದು ತುಂಬ ಇಂಪಾರ್ಟೆಂಟ್. ವಾಸ್ತವವಾಗಿ ಎಲ್ಲ ಆರ್ಥಿಕತೆಗಳು ಡ್ಯಾಶ್ ಆರ್ಥಿಕತೆಗಳಾಗಿವೆ, ಇಲ್ಲಿ ಮಿಶ್ರ ಆರ್ಥಿಕತೆಗಳಾಗಿವೆ. ನೆಕ್ಸ್ಟ್ ಇಲ್ಲಿ ಹೊಂದಿಸಿ ಬರೆಯರಲ್ಲಿ ಮೊದಲನೇ ಒಂದು ಅಧ್ಯಾಯದಲ್ಲಿ ತುಂಬ ಇಂಪಾರ್ಟೆಂಟ್ ಇರುವಂಥದ್ದು ಕೇಂದ್ರೀಯ ಯೋಜಿತ ಆರ್ಥಿಕತೆ ಯಾವುದಾಗಿರುತ್ತೆ ಅಂದರೆ ಇಲ್ಲಿ ಸರ್ಕಾರವಾಗಿರುತ್ತೆ. ಮಾರುಕಟ್ಟೆ ಅರ್ಥವ್ಯವಸ್ಥೆ ಯಾವುದಾಗಿರುತ್ತೆ ಅಂದರೆ ಇಲ್ಲಿ ಮುಖ್ಯವಾಗಿ ಬಿ ಖಾಸಗಿ ಒಡೆತನವಾಗಿರುತ್ತೆ. ಸರಿಯಾದ ಉತ್ತರಗಳು. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಇರೋದು. ಇಲ್ಲಿ ಮಾರುಕಟ್ಟೆ ಆರ್ಥಿಕತೆ ಎಂದರೇನು? ಆರ್ಥಿಕತೆ ಎಲ್ಲ ಚಟುವಟಿಕೆಗಳನ್ನು ಸರ್ಕಾರದ ಬದಲಿಗೆ ಮಾರುಕಟ್ಟೆಯಲ್ಲಿನ ಕೊಳ್ಳುವವರು ಮತ್ತು ಮಾರಾಟಗಾರರು, ಆರ್ಥಿಕ ಪ್ರತಿನಿಧಿಗಳು ನಿರ್ವಹಿಸುವುದನ್ನು ಮಾರುಕಟ್ಟೆ ಅರ್ಥವ್ಯವಸ್ಥೆ ಎಂದು ನಾವು ಕರಿತೇವೆ. ಓಕೆನಾ? ನೆಕ್ಸ್ಟ್ ಇಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರ ಎಂದರೇನು? ಇದು ತುಂಬ ಇಂಪಾರ್ಟೆಂಟ್. ಆರ್ಥಿಕತೆಯ ಸಣ್ಣ ಸಣ್ಣ ಘಟಕಗಳಾದ ಒಬ್ಬ ಅನುಭೋಗಿ, ಒಬ್ಬ ಉತ್ಪಾದಕ, ಒಂದು ಉದ್ಯಮ, ಒಂದು ಕೈಗಾರಿಕೆ ಇತ್ಯಾದಿಗಳನ್ನು ಕುರಿತು ಕೂಲಂಕುಷವಾಗಿ ಅಧ್ಯಯನ ಮಾಡೋದಕ್ಕೆ ನಾವು ಸೂಕ್ಷ್ಮ ಅರ್ಥಶಾಸ್ತ್ರ ಎಂದು ನಾವು ಕರಿತೇವೆ. ಮಾದರಿ ಅರ್ಥಶಾಸ್ತ್ರ ವಿಶ್ಲೇಷಣೆ ಎಂದರೇನು? ಆರ್ಥಿಕತೆಯ ಒಂದು ವಿವಿಧ ಕಾರ್ಯತಂತ್ರಗಳಂತಹ ಮೌಲ್ಯಮಾಪನ ಅಂದರೆ ಆರ್ಥಿಕ ಚಟುವಟಿಕೆಗಳು ಏನಾಗಿರಬೇಕು, ಹೇಗೆ ಕಾರ್ಯನಿರ್ವಹಿಸಬೇಕು ಎಂಬ ಅಧ್ಯಯನವನ್ನು ನಾವು ಮಾದರಿ ಅರ್ಥಶಾಸ್ತ್ರ ಎಂದು ನಾವು ಕರಿತೇವೆ. ಓಕೆ, ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು ಬರ್ತದೆ. ಇಲ್ಲಿ ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳು ಮೂರು ಇರ್ತವೆ. ಇದು ತುಂಬ ಇಂಪಾರ್ಟೆಂಟ್. ಒಂದು ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ನೆಕ್ಸ್ಟ್ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರಗಳ ನಡುವಿನ ವ್ಯತ್ಯಾಸ. ಸೂಕ್ಷ್ಮ ಅರ್ಥಶಾಸ್ತ್ರ, ಸಮಗ್ರ ಅರ್ಥಶಾಸ್ತ್ರ ಇವು ಎರಡು ಯಾವುದಾದ್ರೂ ಎರಡು ವ್ಯತ್ಯಾಸಗಳನ್ನು ಬರೆಯುವಂಥದ್ದು. ನೆಕ್ಸ್ಟು ಉತ್ಪಾದನಾ ಸಾಧ್ಯತಾ ಗಣವನ್ನು ಏನೆಂದು ಅರ್ಥೈಸುವಿರಿ ಅಂದರೆ ಇಲ್ಲಿ ಮುಖ್ಯವಾಗಿ ಲಭ್ಯವಿರುವ ಒಟ್ಟು ಸಂಪನ್ಮೂಲಗಳ ಮೊತ್ತ ಮತ್ತು ತಾಂತ್ರಿಕ ಜ್ಞಾನದಿಂದ ಉತ್ಪಾದಿಸಲಾಗುವಂಥ ಸರಕು ಮತ್ತು ಸೇವೆಗಳ ಸಾಧ್ಯತೆಗಳ ಸಂಯೋಜನೆಗಳ ಸಂಗ್ರಹವನ್ನು ಉತ್ಪಾದನೆಯ ಸಾಧ್ಯತೆಗಳ ಗಣ ಎಂದು ನಾವು ಕರಿತೇವೆ. ಓಕೆನಾ? ನೆಕ್ಸ್ಟ್ ನೆಕ್ಸ್ಟು ಅಧ್ಯಾಯ ಟೂದಲ್ಲಿ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ ಇಲ್ಲಿ ತುಷ್ಟಿಗುಣವು ಏನನ್ನು ಸೂಚಿಸುತ್ತದೆ ಅಂದರೆ ತುಷ್ಟಿಗುಣವು ಇಲ್ಲಿ ಬಿ ವ್ಯಕ್ತಿನಿಷ್ಠವನ್ನು ಸೂಚಿಸುತ್ತದೆ ಅನ್ನೋದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಕ್ವಶನ್, ಇದೊಂದು ಬಜೆಟ್ ರೇಖೆಯ ಸಮೀಕರಣ, ಇದು ತುಂಬ ಇಂಪಾರ್ಟೆಂಟ್ ಇರುತ್ತೆ, ನೆನ್ಪಿಟ್ಕೊಳ್ರಿ. ಮ್ಯಾಚ್ the following ಕೇಳ್ತಾರೆ. ನಾಲ್ಕನೇದು ಸಿ ಸರಿಯಾದ ಒಂದು answer, P one X one plus P two X two is equal to M. Next ಇಲ್ಲಿ ಸ್ಥಾನದರ್ಶನ ದರ್ಶಕ ತುಷ್ಟಿಗುಣ ವಿಶ್ಲೇಷಣೆಯು ತುಷ್ಟಿಗುಣವನ್ನು ಡ್ಯಾಶ್ ಇಂದ್ರೆ ಸಿ ಸರಿಯಾದ ಶ್ರೇಣಿಗಳಲ್ಲಿ ವ್ಯಕ್ತಪಡಿಸುತ್ತೆ. ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟು ಹಾಗೆ ಇಲ್ಲಿ ಮುಖ್ಯವಾಗಿ ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆಯು ತುಷ್ಟಿಗುಣವನ್ನು ಏನು ಒಂದು ಸಿ ಶ್ರೇಣಿಗಳಲ್ಲಿ ವ್ಯಕ್ತಪಡಿಸ್ತದೆ, ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್ ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ. ನೋಡಿ ಇಲ್ಲಿ ಬಯಕೆಗಳನ್ನು ತೃಪ್ತಿಪಡಿಸುವಂಥ ಸರಕಿನ ಸಾಮರ್ಥ್ಯ ಯಾವುದು? ಇಲ್ಲಿ ತುಷ್ಟಿಗುಣವಾಗಿರ್ತದೆ. ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್ ಎರಡು ಔದಾಸೀನ್ಯ ವಕ್ರರೇಖೆಗಳು ಎಂದಿಗೂ ಪರಸ್ಪರ ಏನಾಗಿರುವುದಿಲ್ಲ ಅಂದರೆ ಛೇದಿಸುವುದಿಲ್ಲ. ಇದನ್ನು ಎರಡು ಮೂರು ಸಾರಿ ಕೇಳಿದಾನೆ ಈ ಪ್ರಶ್ನೆ, ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್ ಎರಡು ವೈಯಕ್ತಿಕ ಬೇಡಿಕೆ ರೇಖೆಗಳನ್ನು ಒಳಗೊಂಡು ಒಗ್ಗೂಡಿಸುವ ವಿಧಾನವನ್ನು ಡ್ಯಾಶ್ ಎಂದು ಕರಿತೀವಿ, ಅಡ್ಡ ಸಾಲುಗಳ ಸಂಕಲನ. ಇಷ್ಟು ಮೇನ್ ಇಂಪಾರ್ಟೆಂಟ್ ಮೂರು ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಇದರಲ್ಲಿ. ನೆಕ್ಸ್ಟ್ ಇದರಲ್ಲಿ ಬೇಡಿಕೆ ರೇಖೆ ಬಿ ಕೆಳಮುಖ ಇಳಿಜಾರನ್ನು ಹೊಂದಿರ್ತದೆ, ನೆನ್ಪಿಟ್ಕೊಡ್ರಿ. ಔದಾಸೀನ್ಯ ನಕ್ಷೆ ಯಾವಾಗಲೂ ಡಿ ಔದಾಸೀನ್ಯ ವಕ್ರರೇಖೆಗಳ ಕುಟುಂಬವಾಗಿರ್ತದೆ. ನೆಕ್ಸ್ಟು ಸರಿಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಮೂರನೇದು ಇ ಸರಿಯಾದ ಉತ್ತರ ಇದು. ಓಕೆ, ಇವು ಇಷ್ಟು ಓದ್ಕೊಳ್ಬೇಕು ಇದರಲ್ಲಿ. ನೆಕ್ಸ್ಟು ಪ್ರತಿಯೊಂದು ಒಂದು ಅಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಯಾವುದಂದರೆ ಬಜೆಟ್ ರೇಖೆ ಎಂದರೇನು? ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಅನುಭೋಗಿಯು ತನ್ನ ಆದಾಯಕ್ಕೆ ಸಮನಾದ ನಿರ್ದಿಷ್ಟ ಬೆಲೆಯ ಎರಡು ಸರಕುಗಳನ್ನು ಕೊಂಡುಕೊಳ್ಳಬಹುದಾದಂಥ ಸಂಯೋಜನೆಗಳ ರೇಖಾತ್ಮಕ ಚಿತ್ರಣವನ್ನು ಬಜೆಟ್ ರೇಖೆ ಎಂದು ನಾವು ಕರಿತೇವೆ. ಓಕೆನಾ? ನೆಕ್ಸ್ಟ್ ಈ ಸೀಮಾಂತ ತುಷ್ಟಿಗುಣ ವಿಶ್ಲೇಷಣೆ ಎಂದರೇನು ಅಂದರೆ ಒಂದು ಸರಕಿನ ಹೆಚ್ಚುವರಿ ಘಟಕದ ಅನುಭೋಗದಿಂದಾಗಿ ಒಟ್ಟು ತುಷ್ಟಿಗುಣದಲ್ಲಾದ ಬದಲಾವಣೆಯನ್ನು ಸೀಮಾಂತ ತುಷ್ಟಿಗುಣ ಎಂದು ನಾವು ಕರಿತೇವೆ. ತುಷ್ಟಿಗುಣ ಎಂದರೇನು ಅಂತ ಒಂದು ಪ್ರಶ್ನೆ ಬರುತ್ತೆ. ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವಂಥ ಸರಕಿನ ಸಾಮರ್ಥ್ಯವನ್ನು ತುಷ್ಟಿಗುಣ ನಾವು ಎಂದು ಕರಿತೇವೆ. ನೆಕ್ಸ್ಟ್ ಔದಾಸೀನ್ಯ ವಕ್ರರೇಖೆ ಎಂದರೇನು ಅಂದರೆ ಸಮಾನ ತುಷ್ಟಿಗುಣ ನೀಡುವ ಎರಡು ಸರಕುಗಳ ವಿವಿಧ ಸಂಯೋಜನೆಗಳ ನಡುವೆ ಅನುಭೋಗಿಯು ಔದಾಸೀನ್ಯವಾಗಿದ್ದು ಈ ಸಂಯೋಜನೆಗಳ ರೇಖಾತ್ಮಕ ಚಿತ್ರವನ್ನು ಔದಾಸೀನ್ಯ ವಕ್ರರೇಖೆ ಎಂದು ನಾವು ಕರಿತೇವೆ. ಓಕೆನಾ? ನೆಕ್ಸ್ಟ್ ಬಜೆಟ್ ರೇಖೆ ಮತ್ತು ಬಜೆಟ್ ಗಣದಲ್ಲಿನ ವ್ಯತ್ಯಾಸಗಳೇನು ಅನ್ನೋದು ತುಂಬ ಇಂಪಾರ್ಟೆಂಟ್. ಬಜೆಟ್ ರೇಖೆ ಮತ್ತು ಬಜೆಟ್ ಗಣ, ಹೌದಾ? ಈ ಎರ ಈ ಒಂದು ಪ್ರಶ್ನೆ ಬಂದೇ ಬರ್ತದೆ, ಎರಡು ಅಂಕಕ್ಕೆ ಕೇಳ್ತಾರೆ. ಯಾವುದಾದ್ರೂ ಈ ಎರಡು ಪಾಯಿಂಟ್ಸ್ಗಳನ್ನು ಬರೆದ್ರೆ ಸಾಕು.
ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ಕೇಳ್ತಾರೆ, ಇದರಲ್ಲಿ ಬೇಡಿಕೆ ನಿಯಮವನ್ನು ತಿಳಿಸಿ ಅಂತ ಕೇಳ್ತಾರೆ. ಇದರ ಅಂಶಗಳು ಸ್ಥಿರವಾಗಿದ್ದಾಗ ಒಂದು ಸರಕಿನ ಬೆಲೆ ಹೆಚ್ಚಾದಾಗ ಅದರ ಬೇಡಿಕೆಯು ಕಡಿಮೆಯಾಗುತ್ತದೆ ಮತ್ತು ಒಂದು ಸರಕಿನ ಬೆಲೆ ಕಡಿಮೆಯಾದಾಗ ಅದರ ಬೇಡಿಕೆಯು ಹೆಚ್ಚುತ್ತದೆ. ಸರಕೊಂದರ ಬೇಡಿಕೆಯು ಅದರ ಬೆಲೆಯೊಂದಿಗೆ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತೆ. ನೆಕ್ಸ್ಟ್ ಇದೊಂದು ಕೇಳ್ತಾರೆ, ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೆ ಏನೆಂದು ಅರ್ಥೈಸುವಿರಿ ಅಂದರೆ ಒಂದು ಸರಕಿನ ಬೆಲೆಯಲ್ಲಿನ ಬದಲಾವಣೆಗಳಿಗುಣವಾಗಿ ಅದರ ಬೇಡಿಕೆಯು ಪ್ರತಿಕ್ರಿಯಿಸುವುದನ್ನು ಮಾಪನ ಮಾಡುವ ಪರಿಕಲ್ಪನೆಯೇ ಬೆಲೆಯ ಬೇಡಿಕೆ ಸ್ಥಿತಿಸ್ಥಾಪಕತ್ವವಾಗಿದೆ. ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಎರಡು ಅಂಕಕ್ಕೆ. ಓಕೆ, ನೆಕ್ಸ್ಟ್ ಇನ್ನೊಂದು ಕಾರ್ಯಭಾರ ನಿಯೋಜಿತ ಆಧಾರಿತ ಪ್ರಶ್ನೆಗಳು, ಇದು ತುಂಬ ಇಂಪಾರ್ಟೆಂಟ್, ಎಷ್ಟೋ ಸಾರಿ ಕೇಳಿಬಿಟ್ಟಿದ್ದಾರೆ ಆಲ್ರೆಡಿ. ಅಂದರೆ ಒಂದು ಇದು ಐದು ಅಂಕಕ್ಕೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಯಾವ ರೀತಿ ಅಂದರೆ ನಿಮಗೆ ಒಂದು ಕ್ವಶನ್ ಕೇಳಿರ್ತಾರೆ, ಅಂದರೆ ಒಬ್ಬ ಅನುಭೋಗಿಯು ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸುತ್ತಾಳೆ. ಬಾಳೆಹಣ್ಣಿನ ಬೆಲೆ ಐದು ರೂಪಾಯಿ ಆದರೆ ಮಾವಿನ ಹಣ್ಣಿನ ಬೆಲೆ ಹತ್ತು ರೂಪಾಯಿ ಆಗಿರುತ್ತದೆ. ಅನುಭೋಗಿ ಆದಾಯ ನಲವತ್ತಾಗಿರುತ್ತೆ. ಈ ಒಂದು ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ ಐದು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಆ ಐದು ಪ್ರಶ್ನೆಗಳಿಗೆ ನೀವು ಆನ್ಸರನ್ನು ಹುಡುಕಿ ಬರೆದ್ರೆ, ಕರೆಕ್ಟಾಗಿ ಬರೆದ್ರೆ ಐದು ಅಂಕಗಳು. ಫಸ್ಟ್ ಕ್ವಶನ್ ನೋಡೋಣ. ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಬಾಳೆಹಣ್ಣನ್ನು ಅನುಭೋಗಿಸಬಹುದು? ಇಲ್ಲಿ ನೋಡಿ ಉತ್ತರ ಕೊಟ್ಬಿಟ್ಟಿದೆ. ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಫಾರ್ಟಿ ಡಿವೈಡೆಡ್ ಬೈ ಫೈವ್ ಎಂಟು ಬಾಳೆಹಣ್ಣನ್ನು ಅನುಭೋಗಿಸ್ಬೋದು. ಎರಡನೇದು, ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಫಾರ್ಟಿ ಡಿವೈಡ್ ಬೈ ಟೆನ್ ನಾಲ್ಕು ಮಾವಿನ ಹಣ್ಣನ್ನು ಅನುಭೋಗಿಸ್ಬೋದು. ಈ ರೀತಿ ಎಲ್ಲವೂ ಪ್ರಶ್ನೆಗಳಿಗೆ ಆನ್ಸರ್ ಕೊಟ್ಟರೆ ಈಸಿ, ತುಂಬ ಮಾರ್ಕ್ಸ್ ತಗೊಳ್ಳೋದು ಈಸಿ ಇದರಲ್ಲಿ. ನೆಕ್ಸ್ಟ್ ಅಧ್ಯಾಯ ಮೂರು ಉತ್ಪಾದನೆ ಮತ್ತು ವೆಚ್ಚಗಳಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ನೋಡಿ, ಉತ್ಪಾದನಾ ಬಿಂಬಕದ ಸೂತ್ರ ಯಾವುದು ಅಂದರೆ A Q is equal to F L K. Okay, ಇದೊಂದು ತುಂಬ ಇಂಪಾರ್ಟೆಂಟ್. ಕಾಬ್ ಡಗ್ಲಾಸ್ ಉತ್ಪಾದನಾ ಬಿಂಬಕ ಯಾವುದು ಅಂದರೆ ಸಿ, ಸರಿಯಾದ ಉತ್ತರ ಸಿ. ಇದೊಂದು ತುಂಬ important. T C is equal to ಇದೊಂದು ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ ಇಲ್ಲಿ ಐದನೇ ಪ್ರಶ್ನೆ ಸಿ ಆಗಿರ್ತದೆ. T F C plus T V C is equal to T C ಬರುತ್ತೆ. ಇವೆರಡನ್ನು ಪ್ಲಸ್ ಮಾಡಿದಾಗ ಅಲ್ಲಿ ಟಿ ಸಿ ಬರುತ್ತೆ. ಓಕೆನಾ? ನೆಕ್ಸ್ಟ್ ಖಾಲಿ ಬಿಟ್ಟ ಸ್ಥಳದಲ್ಲಿ ತುಂಬ ಇಂಪಾರ್ಟೆಂಟ್ ಯಾವುದು ಕೇಳ್ಬೋದು ಅಂದರೆ ಇದರಲ್ಲಿ ಇದನ್ನು ಕೇಳ್ತಾನೆ. ಯಾವುದು ಅಂದರೆ ದೀರ್ಘಾವಧಿಯಲ್ಲಿ ಎಲ್ಲ ಆದಾನಗಳು ಏನಾಗಿರ್ತವೆ ಅಂದರೆ ಬದಲಾಗಿರ್ತವೆ. ಎ ವಿ ಸಿ ರೇಖೆಯು ಡ್ಯಾಶ್ ಬಿಂದುವಿನಲ್ಲಿ ಎಸ್ ಎಮ್ ಸಿ ರೇಖೆಯು ಎ ವಿ ಸಿ ರೇಖೆಯನ್ನು ಕೆಳಗಿಂದ ಛೇದಿಸುತ್ತದೆ. ಇದು ನಾಲ್ಕನೇದು ಕನಿಷ್ಠವಾಗಿರ್ತದೆ, ನೆನ್ಪಿಟ್ಕೊಳ್ರಿ. ಇವು ಎರಡು ಸರಿಯಾಗಿ ಓದ್ಕೊಳ್ರಿ. ನೆಕ್ಸ್ಟ್ ಇನ್ನೊಂದು ಇದೊಂದು ಕೇಳ್ಬೋದು. ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನ ರೇಖೆಗಳೆರಡೂ ಕೂಡ ಡ್ಯಾಶ್ ಆಕಾರದಲ್ಲಿರ್ತವೆ ಅಂದರೆ ತಲೆ ಕೆಳಗಾದ. ಇದು ತುಂಬ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ತಲೆ ಕೆಳಗಾದ ಒಂದು ಆಕಾರದಲ್ಲಿರುತ್ತೆ. ನೆಕ್ಸ್ಟ್ ಇದರಲ್ಲಿ ಕೂಡ ಕೇಳ್ತಾರೆ. T F C plus T V C ಹೇಳಿದೆ ನಾನು, ಟಿ ವಿ ಟಿ ಸಿ ಅಂತ. ನೆಕ್ಸ್ಟ್ ಇನ್ನೊಂದು ಎಲ್ ಆರ್ ಎ ಸಿ ಮೂರನೇದು ಬಿ ದೀರ್ಘಾವಧಿ ಸರಾಸರಿ ವೆಚ್ಚ ಅಂತ ಕೇ ಹೇಳ್ತೀವಿ ನಾವು. ಓಕೆ, ನೆಕ್ಸ್ಟ್ ಇನ್ನೊಂದು ಇನ್ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ ಇಲ್ಲಿ ಐದನೇದು ಐದನೇ ಪ್ರಶ್ನೆಗೆ ಎಸ್ ಎಮ್ ಸಿ ಇದು ಒಂದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಒಂದು ಅಂಕದ ಪ್ರಶ್ನೆಗಳು ಇಂಪಾರ್ಟೆಂಟ್. ಒಟ್ಟು ಉತ್ಪನ್ನ ಎಂದರೇನು ಅಂತ ಕೇಳ್ತಾರೆ. ಈ ಥರ ಎಲ್ಲ ಆದಾನಗಳನ್ನು ಸ್ಥಿರವಾಗಿಸಿ ಬದಲಾಗುವ ಆದಾನ ಮತ್ತು ಉತ್ಪನ್ನಗಳ ನಡುವಿನ ಸಂಬಂಧವನ್ನು ಬದಲಾಗುವ ಆದಾನದ ಒಟ್ಟು ಉತ್ಪನ್ನ ಅಥವಾ ಒಟ್ಟು ಭೌತಿಕ ಉತ್ಪನ್ನ ಎಂದು ನಾವು ಕರಿತೇವೆ. ಓಕೆ, ನೆಕ್ಸ್ಟ್ ಸೀಮಾಂತ ಉತ್ಪನ್ನದ ಅರ್ಥವನ್ನು ನೀಡಿ ಅಂತ ಕೇಳಿದಾಗ ಇಲ್ಲಿ ಕೇಳ್ತಾರೆ, ಇತರ ಎಲ್ಲ ಆದಾನಗಳು ಸ್ಥಿರವಾಗಿದ್ದು ಒಂದು ಆದಾನದ ಪ್ರತಿ ಯೂನಿಟ್ನ ಬದಲಾವಣೆಗೆ ಉತ್ಪನ್ನದಲ್ಲಾಗುವಂಥ ಬದಲಾವಣೆಯನ್ನು ಸೀಮಾಂತ ಉತ್ಪನ್ನ ಎಂದು ನಾವು ಕರಿತೇವೆ. ನೆಕ್ಸ್ಟು ಒಟ್ಟು ಸ್ಥಿರ ವೆಚ್ಚ ಎಂದರೇನು ಅಂದರೆ ಸ್ಥಿರ ಒಂದು ಉತ್ಪಾದನಾಂಗಗಳ ಮೇಲೆ ಮಾಡಲಾಗುವಂಥ ವೆಚ್ಚಗಳನ್ನು ಒಟ್ಟು ಸ್ಥಿರ ವೆಚ್ಚ ಎಂದು ನಾವು ಕರಿತೇವೆ. ನೆಕ್ಸ್ಟ್ ಇಲ್ಲಿ ಮುಖ್ಯವಾಗಿ ಇನ್ನೊಂದು ಅಲ್ಪಾವಧಿ ಮತ್ತು ದೀರ್ಘಾವಧಿ ಪರಿಕಲ್ಪನೆಗಳ ಅರ್ಥ ನೀಡಿ ಅಂದರೆ ಇಲ್ಲಿ ಕೆಲವು ಉತ್ಪಾದನಾಂಗಗಳನ್ನು ಬದಲಾಯಿಸಲು ಸಾಧ್ಯವಿರುವ ಅವಧಿಯನ್ನು ಅಲ್ಪಾವಧಿ ಎಂದು ನಾವು ಕರೆದರೆ ಎಲ್ಲ ಉತ್ಪಾದನಾಂಗಗಳನ್ನು ಬದಲಾಯಿಸಲು ಸಾಧ್ಯವಿರುವ ಅವಧಿಯನ್ನು ದೀರ್ಘಾವಧಿ ಎಂದು ನಾವು ಕರಿತೇವೆ. ಓಕೆನಾ? ನೆಕ್ಸ್ಟ್ ದೀರ್ಘಾವಧಿ ವೆಚ್ಚಗಳು ಯಾವುವು ಅಂದರೆ ಇಲ್ಲಿ ಒಟ್ಟು ವೆಚ್ಚ, ದೀರ್ಘಾವಧಿ ಸರಾಸರಿ ವೆಚ್ಚ, ದೀರ್ಘಾವಧಿ ಸೀಮಾಂತ ವೆಚ್ಚ. ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಇದು. ನೆಕ್ಸ್ಟ್ ಅಲ್ಪಾವಧಿ ವೆಚ್ಚಗಳನ್ನು ವಿವರಿಸ್ರಿ ಅಂತ ಆರು ಅಂಕಗಳಿಗೂ ಕೇಳ್ತಾರೆ. ಈ ಇಷ್ಟು ಪಾಯಿಂಟ್ಸ್ಗಳು ಇದ್ದಾವೆ, ನೆನ್ಪಿಟ್ಕೊಳ್ರಿ, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಐ ಆರು ಮಾರ್ಕ್ಸಿಗೂ ಕೂಡ ಬರ್ತದೆ ಅಲ್ಪಾವಧಿ ವೆಚ್ಚಗಳನ್ನು ವಿವರಿಸ್ರಿ ಅಂತ. ಆಮೇಲೆ ಯಾವುದಾದ್ರೂ ಅಲ್ಪಾವಧಿ ವೆಚ್ಚಗಳನ್ನು ಹೆಸರಿಸಿ ಅಂತ ಎರಡು ಮಾರ್ಕ್ಸಿಗೂ ಕೇಳ್ತಾರೆ. ಓಕೆ, ನೆಕ್ಸ್ಟ್ ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್. ಅಂದರೆ ಕಾರ್ಯಭಾರ ಮತ್ತು ನಿಯೋಜಿತ ಆಧಾರಿತ ಪ್ರಶ್ನೆಗಳಲ್ಲಿ ಬರ್ತದೆ ಇದು. ಪ್ರತಿಯೊಂದಕ್ಕೂ ಐದು ಅಂಕ ಮಾತ್ರ. ಅಂದರೆ ಈ ಒಂದು ಡೈಗ್ರಾಮ್ ಕೊಟ್ಟಿರ್ತಾರೆ, ಈ ಒಂದು ಸ್ಟೆಪ್ ಬೈ ಸ್ಟೆಪ್ ಕೊಟ್ಟು ಒಂದು ಎರಡು ಮೂರು ಅಂಕಿಗಳನ್ನು ಹಾರಿಸಿಬಿಟ್ಟಿರ್ತಾರೆ. ಅಂದರೆ ಕಾಣೆಯಾದಂತಹ ಉತ್ಪನ್ನಗಳನ್ನು ಕಂಡುಹಿಡಿಬೇಕಾಗುತ್ತೆ. ಅದನ್ನು ಕೊಟ್ಟುಬಿಟ್ಟಿದ್ದೀನಿ ನೋಡಿ, ಇಲ್ಲಿ ಆನ್ಸರ್ ಕೂಡ ಇದೆ. ಓಕೆ, ಇದು ತುಂಬ ಇಂಪಾರ್ಟೆಂಟ್, ಇದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ. ಗೊತ್ತಾಗಲಿಲ್ಲ ಅಂದರೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಇದಕ್ಕೆ ಅಂತಲೇ ಸ್ಪೆಷಲ್ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಸಬ್ಸ್ಕ್ರೈಬ್, ಇದು ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದರೆ ಆ ವಿಡಿಯೋ ನಿಮಗೆ ತಲುಪ್ತದೆ ಬಂದು. ಓಕೆ, ನೆಕ್ಸ್ಟ್ ಅಂಧ ವಿದ್ಯಾರ್ಥಿಗಳು ಕೂಡ ಇದನ್ನು ಕೇಳ್ತಾರೆ, ನೋ ಪ್ರಾಬ್ಲಮ್. ನೆಕ್ಸ್ಟ್ ಅಧ್ಯಾಯ ಫೋರು ನೋಡಿ ಇಲ್ಲಿ, ಒಂದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕಗಳು ಉತ್ಪಾದಿಸುವಂತಹ ಮತ್ತು ಮಾರಾಟ ಮಾಡುವ ಉತ್ಪನ್ನಗಳು ಏನಾಗಿರ್ತದೆ ಅಂದರೆ ಬಿ ಯಾವುದು ಏಕರೂಪವಾಗಿರ್ತದೆ, ನೆನ್ಪಿಟ್ಕೊಳ್ರಿ. ಇದೊಂದು ತುಂಬ ಇಂಪಾರ್ಟೆಂಟ್. ಇದೊಂದು ಇದೊಂದು ಮೂರು ಮತ್ತು ನಾಲ್ಕು ಎರಡು ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಖಾಲಿ ಬಿಟ್ಟ ಸ್ಥಳದಲ್ಲಿ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದರೆ ಇಲ್ಲಿ ಸೇಮ್ ಅದೇನು ತೊಂದರೆ ಇಲ್ಲ. ಇದರಲ್ಲಿ ಮಾತ್ರ ಇಲ್ಲಿ ಮ್ಯಾಚ್ the following ಇವು ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳಿವು, ಹೌದಾ? ಇದನ್ನು ಕೇಳೇ ಕೇಳ್ತಾರೆ. ಇದು ಏನನ್ನು ಸೂಚಿಸುತ್ತದೆ ಅಂದರೆ ಇಲ್ಲಿ ಡಿ ಏನು T R minus T C ಅನ್ನು ಇಲ್ಲಿ ಸೂಚಿಸುತ್ತದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ, ನೆನ್ಪಿಟ್ಕೊಡ್ರಿ. ಓಕೆ, ನೆಕ್ಸ್ಟ್ ಇಲ್ಲಿ ಪ್ರತಿಯೊಂದಕ್ಕೂ ಅನ್ ಒಂದು ಅಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್. ಯಾವುದು ಅಂದರೆ ಸರಾಸರಿ ಆದಾಯವನ್ನು ಲೆಕ್ಕಾಚಾರ ಮಾಡುವ ಸೂತ್ರವನ್ನು ಬರೆಯಿರಿ. A R is equal to T R divided by Q. ಸಾಮಾನ್ಯ ಲಾಭ ಎಂದರೇನು? ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆ, ನೆಕ್ಸ್ಟ್ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳಿಗೆ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದರೆ ಇಲ್ಲಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಒಂದು ಉದ್ಯಮ ಘಟಕವೊಂದು ಲಾಭವನ್ನು ಗಳಿಸಲು ಒಂದು ಅಗತ್ಯವಿರುವಂತಹ ಷರತ್ತುಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಇಲ್ಲಿ ಈ ಮೂರು ಪಾಯಿಂಟ್ಸ್ಗಳನ್ನು ಬರೆದ್ಬಿಟ್ರೆ ಸಾಕು ನೀವು. ಓಕೆನಾ? ನೆಕ್ಸ್ಟ್ ಇನ್ನೊಂದು ಬೆಲೆ ಪೂರೈಕೆ ಒಂದು ಸ್ಥಿತಿಸ್ಥಾಪಕತ್ವದ ಅರ್ಥವನ್ನು ನೀಡಿ ಅದರ ಸೂತ್ರವನ್ನು ಬರೆಯಿರಿ ಅಂದರೆ ಇದೊಂದು ತುಂಬ ಇಂಪಾರ್ಟೆಂಟ್ ಕ್ವಶನ್. ಓಕೆನಾ? ನೆಕ್ಸ್ಟ್ ಇನ್ನೊಂದು ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದಪ್ಪ ಅಂದರೆ ಇದು. ಓಕೆ, ಇದು ಕೂಡ ತುಂಬ ಇಂಪಾರ್ಟೆಂಟ್, ಭಾಳ ಈಸಿ ಇದೆ. ಇದನ್ನು ಇಲ್ಲೇ ಆನ್ಸರ್ ಕೊಟ್ಬಿಟ್ಟಿದ್ದೀನಿ, ನೋಡ್ಕೊಳ್ರಿ ಚೆನ್ನಾಗಿ, ಇದೊಂದು ಪ್ರಾಕ್ಟೀಸ್ ಮಾಡಿಕೊಡ್ರಿ. ಓಕೆ, ನೆಕ್ಸ್ಟ್ ಅಧ್ಯಾಯ ಐದು ಮಾರುಕಟ್ಟೆ ಸಮತೋಲನ. ಇಲ್ಲಿ ಸರಿಯಾದ ಒಂದು ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಇದೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೊಳ್ಳುವವರು ಮತ್ತು ಮಾರುವವರು, ಇದು ಈ ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ, ಇದೊಂದು ಕ್ವಶನ್, ಏನು ತೊಂದರೆ ಇಲ್ಲ ಇವು. ಓಕೆನಾ? ನೆಕ್ಸ್ಟ್ ಇದರಲ್ಲಿ ಒಂದು ಕೇಳ್ತಾರೆ, ಯಾವುದು ಅಂದರೆ ಇಲ್ಲಿ ಆ್ಯಡಮ್ ಸ್ಮಿತ್ ಕೇಳ್ಬೋದು. ಆ್ಯಡಮ್ ಸ್ಮಿತ್ ಬಿ ಆನ್ಸರ್ ಸರಿಯಾದ ಉತ್ತರ. ಕಾರಣದ ಕೈ ಕಾರ್ಯಾಚರಣೆ, ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಆ್ಯಡಮ್ ಸ್ಮಿತ್ ಇದನ್ನು ಸೋಷಿಯಾಲಜಿಯಲ್ಲಿ ಕೇಳ್ತಾನೆ ಅಥವಾ ಪೊಲಿಟಿಕಲ್ಲಿ ಕೇಳ್ತಾನೆ, ಇದರಲ್ಲೂ ಕೇಳ್ತಾನೆ, ನೆನ್ಪಿಟ್ಕೊಳ್ಳಿ. ಆ್ಯಡಮ್ ಸ್ಮಿತ್ ಕಾರಣದ ಕೈ ಕಾರ್ಯಾಚರಣೆ ಅನ್ನು ಪ್ರತಿಪಾದಿಸಿದವರು ಆ್ಯಡಮ್ ಸ್ಮಿತ್ ರವರು ಹೇಳ್ಬೋದು. ಬೆಲೆಯ ಅಂತಸ್ತು ಏನನ್ನು ಸೂಚಿಸುತ್ತದೆ ಅಂದರೆ ಸಿ ಬೆಲೆಯ ಕನಿಷ್ಠ ಮಿತಿಯನ್ನು ಸೂಚಿಸುತ್ತದೆ. ಬೆಲೆ ಮಿತಿ ಏನನ್ನು ಸೂಚಿಸುತ್ತದೆ ಅಂದರೆ ಡಿ ಬೆಲೆಯ ಒಂದು ಮೇಲ್ಮಿತಿಯನ್ನು ಸೂಚಿಸುತ್ತದೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಇಂಪಾರ್ಟೆಂಟ್, ಬೆಲೆ ಮಿತಿ ಎಂದರೇನು ಅಂತ ಕೇಳ್ತಾರೆ, ಸಮತೋಲನ ಬೆಲೆ ಎಂದರೇನು, ಇವು ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು ಎರಡು. ಓಕೆನಾ? ನೆಕ್ಸ್ಟು ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ನೋಡಿ, ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ವ್ಯಾಖ್ಯಾನಿಸಿ. ಸ್ಥಿರ ಸಂಖ್ಯೆ ಉದ್ಯಮ, ಇವು ಏನು ತೊಂದರೆ ಇಲ್ಲ, ಇವು ಓದಬೇಕಂತ ಏನು ತೊಂದರೆ ಇಲ್ಲ, ಓದೋದು ಬೇಡ. ನೆಕ್ಸ್ಟ್ ಶ್ರಮದ ಸೀಮಾಂತ ಆದಾಯದ ಉತ್ಪನ್ನ ಎಂದರೇನು, ಇದು ಒಂದು ಓದ್ಕೊಳ್ರಿ, ಎರಡು ಮಾರ್ಕ್ಸಿಗೆ ತುಂಬ ಇಂಪಾರ್ಟೆಂಟ್ ಕ್ವಶನ್. ಓಕೆನಾ? ನೆಕ್ಸ್ಟ್ ಅಧ್ಯಾಯ ಆರರಲ್ಲಿ ಪೈಪೋಟಿ ರಹಿತ ಮಾರುಕಟ್ಟೆಯಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಇಲ್ಲಿ ಇಂಪಾರ್ಟೆಂಟ್ ಯಾವುದಂದರೆ ಇಲ್ಲಿ ಬೇಡಿಕೆ ರೇಖೆಯ ಸ್ಥಿತಿಸ್ಥಾಪಕತ್ವ ಒಂದಕ್ಕಿಂತ ಹೆಚ್ಚು ಇದ್ದಾಗ ಎಮ್ ಆರ್ನ ಮೌಲ್ಯವು ಏನನ್ನು ಏನಾಗಿರುತ್ತದೆ ಅಂದರೆ ಇಲ್ಲಿ ಮೂರನೇದು D T R bar Q ಆಗಿರುತ್ತೆ, ನೆನ್ಪಿಟ್ಕೊಳ್ಬೇಕು. ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ ಪ್ರತಿಯೊಂದಕ್ಕೂ ಒಂದು ಅಂಕ ಮಾತ್ರ, ಇದು ತುಂಬ ಇಂಪಾರ್ಟೆಂಟ್. ಒಟ್ಟು ಆದಾಯ ಟಿ ಆರ್ is to ಏನಪ್ಪ ನಾಲ್ಕನೇದು ಪಿ ಇಂಟು ಕ್ಯೂ ಆಗಿರ್ತದೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟು ಶೂನ್ಯ ಉತ್ಪಾದನಾ ವೆಚ್ಚದೊಂದಿಗೆ ಏಕಸ್ವಾಮ್ಯ ಉದ್ಯಮ ಘಟಕದ ಒಟ್ಟು ಆದಾಯ ಗರಿಷ್ಠವಾದಾಗ ಲಾಭವು ಏನಾಗಿರ್ತದಪ್ಪ ಅಂದರೆ ಗರಿಷ್ಠ ಆಗಿರುತ್ತದೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಮಾರಾಟವಾಗುವ ಸರಕುಗಳಿಗೆ ಡ್ಯಾಶ್ ಸರಕುಗಳು ಇರುವುದಿಲ್ಲ. ಮೂರನೇದು ಬದಲಿ ಸರಕುಗಳು ಇರುವುದಿಲ್ಲ, ನೆನ್ಪಿಟ್ಕೊಳ್ರಿ. ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟು ಏಕಸ್ವಾಮ್ಯ ಎಂದರೇನು, ಇದನ್ನು ಕೇಳ್ತಾರೆ, ಕೇಳೇ ಕೇಳ್ತಾರೆ. ಒಬ್ಬನೇ ಮಾರಾಟಗಾರನಾಗಿರುವಂಥ ಮಾರುಕಟ್ಟೆ ಸಂರಚನೆಯನ್ನು ಏಕಸ್ವಾಮ್ಯ ಎಂದು ಕರಿತೇವೆ, ಹೌದಾ? ದ್ವಿಜನ ಅಂದರೆ ಇಬ್ಬರು ಮಾರಾಟಗಾರರಿರೋದು. ಸ್ವಾಮ್ಯಯುತ ಮಾ ಪೈಪೋಟಿ ಮಾರುಕಟ್ಟೆ ಅರ್ಥತೆ ನೀಡಿ ಅಂದರೆ ಇಲ್ಲಿ ಅಧಿಕ ಸಂಖ್ಯೆ ಉದ್ಯಮ ಘಟಕಗಳಿದ್ದು ಉದ್ಯಮ ಘಟಕಗಳ ಮುಕ್ತ ಪ್ರವೇಶ ಮತ್ತು ನಿರ್ಗಮನವಿರುವ ಏಕರೂಪವಲ್ಲದಂತಹ ಸರಕುಗಳ ಮಾರುಕಟ್ಟೆ ಸಂರಚನೆಯನ್ನು ಸ್ವಾಮ್ಯಯುತ ಪೈಪೋಟಿ ಎಂದು ನಾವು ಕರಿತೇವೆ. ಓಕೆನಾ? ಇದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಎರಡು ಅಂಕಕ್ಕೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವುದು ಅಂದರೆ ಇದೊಂದು ಕೇಳ್ತಾರೆ, ಏಕಸ್ವಾಮ್ಯ ಮಾರುಕಟ್ಟೆಯ ಲಕ್ಷಣಗಳನ್ನು ಬರೆಯಿರಿ ಅಂತ ಕೇಳ್ತಾರೆ. ಯಾವುದಾದ್ರೂ ಎರಡು ಲಕ್ಷಣಗಳನ್ನು ಬರೆದ್ರೆ ಸಾಕು ನೀವು. ನೆಕ್ಸ್ಟ್, ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆಯ ಅರ್ಥ ಬರೆಯಿರಿ ಮತ್ತು ಉದಾಹರಣೆ ನೀಡಿ. ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್, ಸಮಗ್ರ ಅರ್ಥಶಾಸ್ತ್ರ ಪರಿಚಯ ಎರಡನೇ ಭಾಗದಲ್ಲಿ ತುಂಬ ಇಂಪಾರ್ಟೆಂಟ್ ಇರುವಂಥ ಪ್ರಶ್ನೆಗಳು ಬರ್ತದೆ. ಬನ್ನಿ ನೋಡೋಣ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಬ್ರಿಟಿಷ್ ಅರ್ಥಶಾಸ್ತ್ರಜ್ಞ ಜಾನ್ ಮೇನಾರ್ಡ್ ಕೆನ್ಸ್ರವರು ಪ್ರಕಟಿಸಿದಂಥ ಪ್ರಸಿದ್ಧ ಕೃತಿ ಯಾವುದು ಅಂದರೆ ಇಲ್ಲಿ ಮುಖ್ಯವಾಗಿ ಎರಡನೇದು ಬಿ, ಉದ್ಯೋಗ ಬಡ್ಡಿ ಮತ್ತು ಹಣದ ಸಾಮಾನ್ಯ ಸಿದ್ಧಾಂತದ ಪ್ರಕಾರ ಇವರು ಒಂದು ಕೃತಿಯನ್ನು ಇದು ಮಾಡ್ತಾರೆ, ಪ್ರಸಿದ್ಧಿಪಡಿಸ್ತಾರೆ. ನೆಕ್ಸ್ಟ್ ಇಲ್ಲಿ ಇನ್ನೊಂದು, ಇದು ತುಂಬ ಇಂಪಾರ್ಟೆಂಟ್, ಮಹಾ ಆರ್ಥಿಕ ಕುಸಿತದ ವರ್ಷ ಯಾವಾಗ ಆಗುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್. ನಾಲ್ಕು ಸಿ ಯಾವಾಗ ಆಗಿದೆಯಪ್ಪ ಅಂದರೆ ಒಂದು ಮಹಾ ಆರ್ಥಿಕ ಕುಸಿತದ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಒಂದು ಮಹಾ ಆರ್ಥಿಕ ಕುಸಿತ ಕಾಣುತ್ತೆ. ನೆಕ್ಸ್ಟ್, ಒಂದು ಬಂಡವಾಳಶಾಹಿ ದೇಶದಲ್ಲಿ ಉತ್ಪಾದನಾ ಚಟುವಟಿಕೆಗಳನ್ನು ಮುಖ್ಯವಾಗಿ ಇವರು ನಡೆಸುತ್ತಾರೆ. ಯಾವುದು ಅಂದರೆ ಐದು ಎ ಖಾಸಗಿ ಉದ್ಯಮ ಸಂಸ್ಥೆಗಳು ನಡೆಸ್ತವೆ. ನೆಕ್ಸ್ಟ್, ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ ಅಂತ ಇಲ್ಲಿದೆ. ಇಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದರೆ ಸ್ವದೇಶವು ಜಗತ್ತಿನ ಇತರ ರಾಷ್ಟ್ರಗಳಿಗೆ ಸರಕುಗಳನ್ನು ಮಾರುವುದನ್ನು ಡ್ಯಾಶ್ ಎಂದು ಕರೀತಾರೆ. ಇದೊಂದು ಕೇಳ್ತಾರೆ, ರಫ್ತು ಅಂತ ಕೇಳ್ತಾರೆ. ಇದೊಂದು ತುಂಬ ಭೂಮಿಯು ಸಲ್ಲಿಸಿದ ಸೇವೆಗೆ ಆದಾಯದ ಒಂದು ಭಾಗವನ್ನು ಗೇಣಿ ರೂಪದಲ್ಲಿ ಪಾವತಿಸಲಾಗುತ್ತದೆ. ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು, ಗೇಣಿ. ಹಾಂ, ಭೂಮಿಯು ಸಲ್ಲಿಸಿದಂಥ ಸೇವೆಗೆ ಆದಾಯದ ಒಂದು ಭಾಗವನ್ನು ಗೇಣಿ ರೂಪದಲ್ಲಿ ಪಾವತಿಸಲಾಗ್ತದೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್, ಇಲ್ಲಿ ಆಮದುಗಳ ಅರ್ಥ ನೀಡಿ. ಆಡಮ್ ಸ್ಮಿತ್ ರವರ ಪ್ರಸಿದ್ಧ ಕೃತಿಯ ಹೆಸರೇನಪ್ಪ ಅಂದರೆ ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಒಂದು ಪರಿಶೀಲನೆ ಸಾವಿರದ ಒಂಬೈನೂರ ಏಳ್ನೂರ ಎಪ್ಪತ್ತಾರರಲ್ಲಿ ಆಗುತ್ತೆ. ನೆಕ್ಸ್ಟ್, ಕೂಲಿಯ ದರ ಎಂದರೆ ಏನೆಂದು ಅರ್ಥೈಸುವಿರಿ ಅಂದರೆ ಇಲ್ಲಿ ಯಾವ ಬೆಲೆಗೆ ಶ್ರಮದ ಮಾರಾಟ ಮತ್ತು ಖರೀದಿಯಾಗುತ್ತದೋ ಅದನ್ನೇ ಕೂಲಿಯ ದರ ಎಂದು ನಾವು ಕರಿತೇವೆ. ಓಕೆನಾ, ಇದೊಂದು. ನೆಕ್ಸ್ಟ್, ಬಂಡವಾಳಶಾಹಿ ಆರ್ಥಿಕತೆಯ ಲಕ್ಷಣಗಳೇನು ಅಂದರೆ ಇಲ್ಲಿ ತುಂಬ ಇಂಪಾರ್ಟೆಂಟ್, ಯಾವುದಾದ್ರೂ ಎರಡು ಬರೆದ್ರೆ ಸಾಕು ನೀವು. ಓಕೆನಾ. ನೆಕ್ಸ್ಟ್, ಇನ್ನೊಂದು ಇಂಪಾರ್ಟೆಂಟ್ ಇದರಲ್ಲಿ ಸಮಗ್ರ ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವವರು ಆರ್ ಬಿ ಐ, ಭಾರತೀಯ reserve R B I, S C by B I. Okay, ಇದು ಇಷ್ಟು ಬರ್ಕೊಂಡ್ರೆ ಸಾಕು ನೀವು. ನೆಕ್ಸ್ಟ್, ರಾಷ್ಟ್ರೀಯ ವರಮಾನ ಲೆಕ್ಕಾಚಾರದಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು ಇದೊಂದು N N P is equal to G N P minus ಇದೊಂದು ಕೇಳ್ತಾರೆ. ಬಿ ಯಾವುದಪ್ಪ ಅಂದರೆ ಸವಕಳಿ ಸರಿಯಾದ ಉತ್ತರ. ಪ್ರಸಕ್ತ ಚಾಲ್ತಿ ಬೆಲೆಗಳಲ್ಲಿನ ಜಿ ಡಿ ಪಿ ಮೌಲ್ಯವು ಏನನ್ನಾಗಿರುತ್ತದಪ್ಪ ಅಂದರೆ ಸಿ ನಾಮ ಮಾತ್ರ ಜಿ ಡಿ ಪಿ ಆಗಿರುತ್ತೆ, ನೆನ್ಪಿಟ್ಕೊಳ್ರಿ. ಇಷ್ಟು ಓದ್ಕೊಳ್ರಿ ಇದರಲ್ಲಿ. ನೆಕ್ಸ್ಟ್ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಬಂದರೆ ನಿಮಗೆ ಮೂರನೇ ಕ್ವಶನ್ ಕೇಳ್ತಾರೆ. ಡ್ಯಾಶ್ ಎಂಬುದು ಬಂಡವಾಳ ಸರಕಿನ ಸವಕಲು ಹರಕಲಿನ ವಾರ್ಷಿಕ ಭತ್ಯೆಯಾಗಿದೆ, ಸವಕಳಿಯಾಗಿರುತ್ತದೆ, ನೆನ್ಪಿಟ್ಕೊಳ್ರಿ. ಇನ್ನೊಂದು ನಾಲ್ಕನೇದು ಡ್ಯಾಶ್ ಎಂಬುದು ದಾಸ್ತಾನಿನ ಚಲಕು ತಪಶೀಲು ಪಟ್ಟಿ, ಇದು ಇಷ್ಟು ಓದ್ಕೊಳ್ರಿ. ಋಣಾತ್ಮಕ ಇದೊಂದು ಕೇಳಿರ್ತಾರೆ. ಮಾಲಿನ್ಯವು ಡ್ಯಾಶ್ ಬಾಧ್ಯತೆಗೆ ಒಂದು ಉದಾಹರಣೆಯಾಗಿದೆ, ಋಣಾತ್ಮಕ ಒಂದು ಬಾಧ್ಯತೆಗೆ ಉದಾಹರಣೆಯಾಗಿದೆ. ತುಂಬ ಇಂಪಾರ್ಟೆಂಟ್ ಪ್ರಶ್ನೆ.
ನೆಕ್ಸ್ಟು ಹೊಂದಿಸಿ ಬರೆಯಿರಿ, ಪ್ರತಿಯೊಂದಕ್ಕೂ ಒಂದು ಅಂಕ ಮಾತ್ರ. ನೋಡಿ ಇಲ್ಲಿ ಇದೊಂದು ಪಿ ಡಿ ಐ ಒಂದು ಕೇಳ್ತಾರೆ, ಜಿ ಡಿ ಪಿ ಐ ಒಂದು ಕೇಳ್ತಾರೆ, ಇವೆರಡು ಕೇಳ್ತಾರೆ. ಇವು ಎರಡು ಸರಿಯಾಗಿ ಸ್ಟಡಿ ಮಾಡಿ. Next C D C P I full ವಿಸ್ತರಿಸಿ, G N P M P ಅನ್ನು ವಿಸ್ತರಿಸಿ, ಇವೆರಡು ಕೂಡ ಕೇಳ್ತಾರೆ. ನೆನ್ಪಿಟ್ಕೊಳ್ಳಿ, ಸರಿಯಾಗಿ ಸ್ಟಡಿ ಮಾಡಬೇಕು ನೀವು. Okay, next G D P ಅರ್ಥವನ್ನು ನೀಡಿ ಅಂತ ಹೇಳ್ತಾರೆ. ಒಂದು ದೇಶ ಒಂದು ವರ್ಷದಲ್ಲಿ ಉತ್ಪಾದಿಸಿದ ಎಲ್ಲ ಅಂತಿಮ ಸರಕು ಸೇವೆಗಳ ಒಟ್ಟು ಮೌಲ್ಯವನ್ನು ಒಟ್ಟು ದೇಶೀಯ ಉತ್ಪನ್ನ ಎಂದು ನಾವು ಕರಿತೇವೆ. ಮೋಸ್ಟ್ ಇಂಪಾರ್ಟೆಂಟ್ ಇದೊಂದು. ಸವಕಳಿ ಎಂದರೇನು ಅಂತ ಕೇಳ್ತಾರೆ. ಬಂಡವಾಳದ ನಿಯಮಿತ ಸವಕಲು ಹರಕಲಿಗೆ ಅವಕಾಶ ಮಾಡಿಕೊಡುವುದಕ್ಕಾಗಿ ಒಟ್ಟು ಹೂಡಿಕೆಯ ಮೌಲ್ಯದಿಂದ ಕಳೆದುದನ್ನು ಸವಕಳಿ ಎನ್ನುತ್ತಾರೆ. ಅಥವಾ ಒಂದು ಬಂಡವಾಳ ಸರಕಿನ ಸವಕಲು ಹರಕಲು ಭತ್ಯೆಯನ್ನು ಸವಕಳಿ ಎಂದು ನಾವು ಕರಿತೇವೆ. ಓಕೆನಾ? ನೆಕ್ಸ್ಟ್ ಇದು ಒಂದಾಯಿತು, ಇಷ್ಟಾಯಿತು. ನೆಕ್ಸ್ಟು ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ ಇಲ್ಲಿ ನಾಲ್ಕು ಉತ್ಪಾದನಾಂಗಗಳು ಯಾವುವು? ಒಂದು ಮೇಯ್ನ್ ಇಂಪಾರ್ಟೆಂಟ್ ಇದು ಉತ್ಪಾದನಾಂಗಗಳು ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ. ಪ್ರತಿಫಲಗಳು ಗೇಣಿ, ಕೂಲಿ, ಬಡ್ಡಿ, ಲಾಭ, ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರ್ತವೆ. ದಾಸ್ತಾನು ಮತ್ತು ಹರಿವು, ಅನುಭೋಗಿ ಸರಕುಗಳು, ಬಂಡವಾಳ ಸರಕುಗಳು ತುಂಬ ಇಂಪಾರ್ಟೆಂಟ್ ಆಗಿರ್ತವೆ. ಜಿ ಡಿ ಪಿ ಮಾಪನದ ಮೂರು ವಿಧಾನಗಳನ್ನು ತಿಳಿಸಿ, ಬಾಧ್ಯತೆಗಳೆಂದು, ಇವೆಲ್ಲ ತುಂಬ ಒಂದು ಇಂಪಾರ್ಟೆಂಟ್. ನೆಕ್ಸ್ಟ್ ಹಣ ಮತ್ತು ಬ್ಯಾಂಕಿಂಗ್. ಹಣದ ಪ್ರಮುಖ ಕಾರ್ಯ ಇಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಅಂದರೆ ಹಣದ ಪ್ರಮುಖ ಕಾರ್ಯ ಇದೊಂದು ಕೇಳ್ತಾರೆ. ಸಿ ವಿನಿಮಯ ಮಾಧ್ಯಮ ಒಂದು ಕಾರ್ಯವನ್ನು ಮಾಡ್ತಾ ಇರ್ತದೆ ಹಣ, ನೆನ್ಪಿಟ್ಕೊಳ್ರಿ ವಿನಿಮಯ ಮಾಧ್ಯಮ. ಇಲ್ಲಿ ಇನ್ನೊಂದು ಕೇಳ್ತಾರೆ, ಭಾರತದ ಹಣಕಾಸು ಪ್ರಾಧಿಕಾರವಾಗಿ ಕಾರ್ಯನಿರ್ವಹಿಸುವಂಥ ಬ್ಯಾಂಕ್ ಯಾವುದು ಅಂದರೆ ಇಲ್ಲಿ ಎರಡನೇದು ಆರ್ ಬಿ ಐ ಯಾವಾಗಲೂ ಒಂದು ಹಣಕಾಸು ಪ್ರಾಧಿಕಾರವಾಗಿ ಕಾರ್ಯನಿರ್ವಹಿಸ್ತಾ ಇರ್ತದೆ. ಇನ್ನೊಂದು ಇಲ್ಲಿ ಕೇಳ್ತಾನೆ ಕೇಳಿದರೆ ಹಣದ ಪೂರೈಕೆಯನ್ನು ಪ್ರಭಾವಿಸುವಂತಹ ಆರ್ ಬಿ ಐನ ಪ್ರಮುಖ ಸಾಧನೆ ಯಾವುದು ಅಂದರೆ ಇಲ್ಲಿ ಐದು ಎ ಒಂದು ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಇಲ್ಲಿ ಇದೊಂದು ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಯಾವ್ದು ಕೇಳ್ತಾರೆ ಅಂದರೆ S L R M three ಮತ್ತು ಎಮ್ ಫೋರ್ ಕೇಳ್ತಾರೆ. ಇಲ್ಲಿ ಸಿ ಎಮ್ ತ್ರೀ ಮತ್ತು ಎಮ್ ಫೋರ್ ನಾಲ್ಕನೇದು ಸಿ ಯಾವುದಂದರೆ ವಿಶಾಲ ಹಣ ಅನ್ನೋದು ತುಂಬ ಇಂಪಾರ್ಟೆಂಟು. ಡಿ ಇಲ್ಲಿ ಯಾವುದಪ್ಪ ಅಂದರೆ ಇಲ್ಲಿ ಐದನೇದು ಒಂದು ಮರು ಖರೀದಿ ಒಪ್ಪಂದ ಇದೆಯಲ್ಲ, ಅದಕ್ಕೆ ರೆಪೋ ಒಂದು ಸರಿಯಾದ ಆನ್ಸರ್ ನೆನ್ಪಿಟ್ಕೊಳ್ರಿ. ಮರುವಾಗಿ ವಾಪಸ್ ಖರೀದಿ ಒಪ್ಪಂದ ಆಗುತ್ತಲ್ವ, ಅದಕ್ಕೆ ರೆಪೋ ಅಂತ ಹೇಳ್ತೀವಿ. ಎಮ್ ತ್ರೀ ಮತ್ತು ಎಮ್ ಫೋರ್ಗೆ ಮ್ಯಾಚ್ ಆಗೋದು ವಿಶಾಲ ಹಣಕ್ಕೆ M three M three M four ಅಂತ ಹೇಳ್ತೀವಿ. ಓಕೆ, ಇನ್ನೊಂದು ಕೇಳ್ತಾರೆ ಪಿಯೆಟ್ ಹಣ ಎಂದರೇನು, ವಾಯ್ದೆ ಠೇವಣಿ ಎಂದರೇನು, ಇವೆರಡು ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ಓಕೆನಾ, ಇವೆರಡು ಕೂಡ ಸ್ಟಡಿ ಮಾಡಿ. ನೆಕ್ಸ್ಟ್ ಸಿ ಆರ್ ಆರ್ ವಿಸ್ತರಿಸಿ, ಇದೊಂದು ಕೂಡ ಓದ್ಕೊಳ್ರಿ. ಸಿ ಆರ್ ಮತ್ತು ಎಸ್ ಎಲ್ ಆರ್ಗಳ ಅರ್ಥ ನೀಡಿ, ಇದೊಂದು ಸರಿಯಾಗಿ ಓದ್ಕೊಳ್ಬೇಕು. ನೆಕ್ಸ್ಟ್ ಅನಾನ್ಯೀಕರಣ ಅಥವಾ ಹಣದ ಅಮಾನ್ಯೀಕರಣ, ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಇದು ಐದು ಅಂಕದ ಪ್ರಶ್ನೆ, ನೆನ್ಪಿಟ್ಕೊಳ್ರಿ, ಸರಿಯಾಗಿ ನೀವು ಸ್ಟಡಿ ಮಾಡಲೇಬೇಕಾಗತ್ತೆ. ಓಕೆನಾ? ನೆಕ್ಸ್ಟ್ ಅಧ್ಯಯನಕ್ಕೆ ಆದಾಯ ಮತ್ತು ಉದ್ಯೋಗದ ನಿರ್ಧಾರ, ಎಂ ಪಿ ಸಿಯ ಮೌಲ್ಯ ಯೋಜಿತ, ಇದು ಏನು ತೊಂದರೆ ಇಲ್ಲ. ಇದರಲ್ಲಿ ಇವು ಎರಡು ಓದ್ಕೊಡ್ರಿ ಸಾಕು. I dash and C Y ಇವು ಎರಡು ಕೂಡ ಓದ್ಕೊಳ್ಬೇಕು. ನೆಕ್ಸ್ಟ್ ಇದರಲ್ಲಿ ಕಚ್ಚಾ ಸರಕು ಇದು ಒಂದು ಸ್ಟಡಿ ಮಾಡ್ಕೊಳ್ರಿ. ಆ್ಯಂಡ್ ನೆಕ್ಸ್ಟು ಹೆಚ್ಚುವರಿ ಬೇಡಿಕೆ ಇದೊಂದು ಸ್ಟಡಿ ಮಾಡ್ಕೊಳ್ರಿ. ನೆಕ್ಸ್ಟ್ ಸ್ವಾಯತ್ತ ಅನುಭೋಗದ ಅರ್ಥವನ್ನು ಬರೆಯಿರಿ. ಇದರಲ್ಲಿ ಯಾವುದು ಅಂದರೆ ಸೀಮಾಂತ ಅನುಭೋಗ ಮತ್ತು ಸರಾಸರಿ ಉಳಿತಾಯ ಪ್ರವೃತ್ತಿ, ಇವೆರಡೂ ಕೂಡ ಸರಿಯಾಗಿ ಸ್ಟಡಿ ಮಾಡ್ಕೊಳ್ರಿ. ಓಕೆನಾ? ನೆಕ್ಸ್ಟ್ ಮಿತವ್ಯಯ ವಿರೋಧಾಭಾಸದ ಅರ್ಥವನ್ನು ನೀಡಿ, ಹೂಡಿಕೆ ಬಿಂಬಕದ ಅರ್ಥವನ್ನು ನೀಡಿ, ಇವೆರಡೂ ಕೂಡ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಸರ್ಕಾರದ ಮುಂಗಡ ಪತ್ರ, ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು ಬರ್ತವೆ, ನೆನ್ಪಿಟ್ಕೊಳ್ರಿ. ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಏನು ತೊಂದರೆ ಇಲ್ಲ. ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಇದು ಒಂದು ಬರುತ್ತೆ. ಕಂದಾಯ ಕೊರತೆ ಇಸ್ಕೊಲ್ಟ್ ಕಂದಾಯ ವೆಚ್ಚ, ಹಣಕ ಹಣ ಪಾವತಿಸಿದ ಸಾರ್ವಜನಿಕ ಸರಕುಗಳ ಬಳಕೆದಾರನು, ಇದು ಒಂದು ಪ್ರಶ್ನೆ ಬರುತ್ತೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಒನ್ ಮಾರ್ಕ್ಸಿಗೆ ಯಾವುದು ಕೇಳ್ತಾನಪ್ಪ ಅಂದರೆ ಪುಕ್ಕಟೆ ಸವಾರರೆಂದರೆ ಯಾರು? ಹಣ ಪಾವತಿಸದೆ ಸಾರ್ವಜನಿಕ ಸರಕುಗಳನ್ನು ಬಳಸುವವರನ್ನು ಪುಕ್ಕಟೆ ಸವಾರರು ಎಂದು ಕರಿತೇವೆ, ನೆನ್ಪಿಟ್ಕೊಳ್ರಿ. ಪುರೋಗಾಮಿ ತೆರಿಗೆ ಅರ್ಥ ನೀಡಿ, ಇದು ಒಂದು ಪ್ರಶ್ನೆ ಕೇಳ್ತಾರೆ. ಪುರೋಗಾಮಿ ಅಂದರೆ ಅಧಿಕ ಆದಾಯದ ಮೇಲೆ ಅಧಿಕ ತೆರಿಗೆ ವಿಧಿಸುವಂತಹ ತೆರಿಗೆಯನ್ನು ಪುರೋಗಾಮಿ ತೆರಿಗೆ ಎಂದು ನಾವು ಕರಿತೇವೆ. ಕಂದಾಯ ಸ್ವೀಕೃತಿ ಎಂದರೇನು? ಸರ್ಕಾರದ ಮೇಲೆ ಕ್ಲೇಮು ಮಾಡಲು ಅವಕಾಶವಿಲ್ಲದ ಸ್ವೀಕೃತಿಗಳನ್ನು ಕಂದಾಯ ಸ್ವೀಕೃತಿಗಳು ಎಂದು ನಾವು ಕರಿತೇವೆ. Next F R B M A, okay, ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದೊಂದು. ಓಕೆ, ಇದೊಂದು ಚೆನ್ನಾಗಿ ಕೇಳ್ತಾರೆ. ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ, ಪ್ರತಿಯೊಂದಕ್ಕೂ ಒಂದು ಎರಡು ಅಂಕ ಮಾತ್ರ ಇರುತ್ತೆ. ಸಾರ್ವಜನಿಕ ಸರಬರಾಜು, ಸಾರ್ವಜನಿಕ ಉತ್ಪಾದನೆ, ಪುಕ್ಕಟೆ ಸವಾರರೆಂದರೆ ಯಾರು, ಅವರನ್ನು ಏಕೆ ಹಾಗೆ ಕರೆಯುತ್ತಾರೆ, ಇವೆರಡೂ ಕೂಡ ತುಂಬ ಇಂಪಾರ್ಟೆಂಟ್ ಇರ್ತವೆ. ನೆಕ್ಸ್ಟು ಮುಗುತೆ ಮುಂಗಡ ಪತ್ರ, ಕೊರತೆ ಮುಂಗಡ ಪತ್ರ, ಇವು ಕೂಡ ತುಂಬ ಇಂಪಾರ್ಟೆಂಟ್, ಎರಡು ಮಾರ್ಕ್ಸಿಗೆ ಫಿಕ್ಸ್ ಆಗಿ ಕೇಳ್ತಾರೆ. ನೆಕ್ಸ್ಟ್ ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಇಲ್ಲಿದೆ ನೋಡಿ, ಇದು ಫಿಕ್ಸ್ ಬರುತ್ತೆ. ನಿಮ್ಮ ಕುಟುಂಬದ ಮಾಸಿಕ ಆದಾಯ ಮತ್ತು ವೆಚ್ಚಗಳನ್ನು ಒಂದು ಮುಂಗಡ ಪತ್ರವನ್ನು ತಯಾರಿಸಿರಿ. ಇದನ್ನು ಕೇಳ್ತಾರೆ. ಒಂದು ಆದಾಯದ ಮುಂಗಡ ಪತ್ರ ಅಥವಾ ಇನ್ನೊಂದು ಕಡಿಮೆ ವೆಚ್ಚದ ಮುಂಗಡ ಪತ್ರ ಕೇಳ್ತಾರೆ. ಇದು ತುಂಬ ಇಂಪಾರ್ಟೆಂಟ್, ಇದನ್ನು ಕರೆಕ್ಟಾಗಿ ನೀವು ಕರೆಕ್ಟಾಗಿ ಇದು ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ಇದು ಮಾಸಿಕ ಮುಂಗಡ ಪತ್ರ ಇದು, ಓಕೆನಾ. ನೆಕ್ಸ್ಟು ಮುಕ್ತ ಆರ್ಥಿಕತೆ ಸಮಗ್ರ ಅರ್ಥ ಅರ್ಥಶಾಸ್ತ್ರ, ಓಕೆನಾ. ಇದು ತುಂಬ ಇಂಪಾರ್ಟೆಂಟ್, ಸರಿಯಾಗಿ ಸ್ಟಡಿ ಮಾಡ್ಕೊಳ್ರಿ, ಓಕೆನಾ. ಇಷ್ಟು ಇಂಪಾರ್ಟೆಂಟ್ ಇದ್ದಾವೆ. ಚಾಲ್ತಿ ಖಾತೆ ಮತ್ತು ಬಂಡವಾಳ ಖಾತೆ ಬರ್ತದೆ, ತುಂಬ ಇಂಪಾರ್ಟೆಂಟ್. ಲಾಸ್ಟ್ ಇದು ಇಷ್ಟು ಸ್ಟಡಿ ಮಾಡಿದರೆ ನೀವು ಆರಾಮಾಗಿ ಅರವತ್ತೈದರ ಮೇಲೆ ಮಾರ್ಕ್ಸ್ ತೊಗೊಳ್ತೀರಾ. ಓಕೆ, ಎಲ್ಲ ಸಬ್ಜೆಕ್ಟಿನ ವೀಡಿಯೋಸ್ಗಳನ್ನು ಬಿಟ್ಟಿದ್ದೀನಿ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಒಂದು ಟೆಲಿಗ್ರಾಮ್ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿ.